ಈಗ ಬಾಟ್ಲಿ ಇದೆ, ವೈನ್ ಇದೆ.
ಹಳೇ ಬಾಟ್ಲಿ.
ಹಾ ಮೇಡಮ್, ನೀವು ಮಧ್ಯೆ ಕೂತ್ಕೊಂಡ್ರೆ
ಓಕೆ,
ಹಳೇದಾದಷ್ಟು ವೈನ್ಗೆ
ಕಿಕ್ ಜಾಸ್ತಿ ಅಲ್ವೇನ್ರಿ ಜಯರಾಮಾಚಾರ್ಯ?
ಇಲ್ಲ, ಇದು ಒಂಥರ ಅಧ್ಯಕ್ಷ ಪಟ್ಟ.
ನಟ್ಟ ನಡುವೆ ನಾವು ಅಧ್ಯಕ್ಷರನ್ನ ಕೂರಿಸಿ ಆಯ್ತು. ಈಗ ಕ್ಲಾಸ್ ತಗೊಳ್ಳೋ ಹೊತ್ತು ಕೇಳಿಸ್ಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಷ್ಟು ಚಂದದ ಜಾಗದಲ್ಲಿ ಪ್ರಶಾಂತವಾಗಿ, ದಯವಿಟ್ಟು ಕುಸುಮ ಕೂತ್ಕೊಳ್ಳಿ, ಇರೋ ಜಾಗದಲ್ಲಿ ಒಂದಿಷ್ಟು ಕಾವ್ಯದ ಬಗ್ಗೆ ಮಾತನಾಡೋದಕ್ಕೆ ಸದಭಿರುಚಿಯ ಸ್ನೇಹಿತರೆಲ್ಲ ಸೇರಿದ್ದೀರಾ. 4 ಯುವ ಕವಿಗಳಿದ್ದಾರೆ. ಹೊಸ ವೈನ್ ಅಂತ ಹೇಳ್ತಾ ಇದ್ದಾರೆ. ನನಗೆ ಬಾಟ್ಲಿನೂ ಗೊತ್ತಿಲ್ಲ, ವೈನು ಗೊತ್ತಿಲ್ಲ, ಆದರೆ ಕಾವ್ಯವೇ ಒಂದು ವೈನ್ ಅಂತನ್ನುವ ಅರ್ಥ ಮಾಡಿಕೊಂಡು ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನಾನು ಜಯರಾಮಾಚಾರ್ಯವರು ಫೋನ್ ಮಾಡಿದಾಗ ಒಂದು ಮಾತು ಹೇಳಿದೆ, ಇದು ಖಂಡಿತ ಕ್ಲಾಸ್ ಅಂತ ಬೇಡ. ಕ್ಲಾಸ್ಗಳಲ್ಲಿ ಹೇಗಿರುತ್ತೆ ಅಂತಂದರೆ, ಒಂದು ಕಡೆಯಿಂದ ನನ್ನ ತರಗತಿಗಳು ನಾನು ಹೇಳ್ತಾ ಇರೋದು, ನಮ್ಮನ್ನು ಉಪನ್ಯಾಸಕರು ಅಂತಲೇ ಕರೀತಾರೆ. ನಾವು ಉಪನ್ಯಾಸ ಮಾಡ್ತೀವಿ, ವಿದ್ಯಾರ್ಥಿಗಳು ಕೇಳಿದ ಹಾಗೆ ನಟಿಸ್ತಾರೆ ಅಥವಾ ಕೇಳ್ತಾರೆ, ಏನೋ ಆಗಿರ್ಬೋದು. ಆ ರೀತಿ ಒಂದು ಕಡೆಯ ಉಪನ್ಯಾಸಕ್ಕಿಂತ ಈ 4 ಜನ ಕವಿಗಳು ಮತ್ತು ಕಾವ್ಯಾಸಕ್ತರು ಎಲ್ಲರನ್ನೂ ಒಳಗೊಂಡು ಒಂದು ಸಂವಾದ ಇದ್ದರೆ ಅದು ಹೆಚ್ಚು ಜೀವಂತಿಕೆಯಿಂದ ಕೂಡಿರುತ್ತೆ, ಎಲ್ಲರಿಗೂ ಉತ್ಸಾಹ ಬರುತ್ತೆ, ಉಲ್ಲಾಸ ಬರುತ್ತೆ. ಆದ್ದರಿಂದ ಇದನ್ನು ಏಕಮುಖಿ ಉಪನ್ಯಾಸಕ್ಕಿಂತ ನಾವೆಲ್ಲರೂ ಒಟ್ಟಿಗೆ ಕೂಡಿ ಬಹುಶಃ ಇವತ್ತಿನ ಕಾವ್ಯ, ಇವತ್ತಿನ ಸಂದಿಗ್ಧಗಳು, ಇವತ್ತಿನ ಕವಿಗಳ ತಲ್ಲಣಗಳು ಎಲ್ಲದರ ಕುರಿತು ಮಾತಾಡ್ಬೋದು. ಮೊದಲು ಎಲ್ಲರೂ ಕಂಫರ್ಟಬಲ್ ಆಗಿರಬೇಕು ಅನ್ನೋದನ್ನು ನಾನು ಆಸೆ ಪಡ್ತೀನಿ. ಯಾಕೆಂದರೆ ನಾನು ಹಿಂದೆ ತುಂಬ ದೊಡ್ಡವರ ಜೊತೆ ಕವಿಗೋಷ್ಠಿಗೆ ಹೋದಾಗ ಒಂದು ಕಡೆ GSS, ಒಂದು ಕಡೆ KS, ಒಂದು ಕಡೆ ಪುತಿನ, ನಿಸಾರ್ ಅಹಮದ್ದು, ಆ ಥರ ನಾವು ಕವಿಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾಗ ಚಿಕ್ಕ ವಯಸ್ಸಿನಲ್ಲಿ ಒಂಥರ ಆತಂಕ ಆಗ್ತಾ ಇತ್ತು. ಇವರೆಲ್ಲ ಕವಿತೆ ಓದಿದ ಮೇಲೆ ನಾನು ಹೇಗೆ ಓದೋದು, ನನ್ನ ಕವಿತೆಗೆ ಇವರು ಯಾವ ಥರ ಪ್ರತಿಕ್ರಿಯೆ ಅಂತ. ಅದೇನು ಅಗತ್ಯ ಇಲ್ಲ. ಆಮೇಲೆ ಈಗಿನ ಹುಡುಗರು ಹಾಗೂ ಇಲ್ಲ, ಅದು ಒಂದು ದೊಡ್ಡ ಸಮಾಧಾನದ ವಿಷಯ. ಅದಕ್ಕೆ ಮೊದಲ ಸೆಗ್ಮೆಂಟಲ್ಲಿ ನಾನೀಗ ಮಾತಾಡ್ತಾ ಇದ್ದೆ, ಎಲ್ಲರೂ ಅವರಿಗೆ ಇಷ್ಟವಾದ ಒಂದು ಕವಿತೆಯನ್ನು ವಾಚನ ಮಾಡಲಿ ಅಂತ. ನನ್ನನ್ನು ಬಿಟ್ಟು ಉಳಿದ 4 ಜನ ವಾಚನ ಮಾಡಿ ತಾವು ಯಾಕೆ ಕವಿತೆಯನ್ನು ಬರೆಯೋದಕ್ಕೆ ಶುರು ಮಾಡಿದ್ವು, ಕಾವ್ಯ ತಮಗೆ ಹೇಗೆ ಬಂತು, ಅದರಿಂದ ತಾವು ಏನನ್ನು ಕಂಡ್ಕೊಳ್ತಾ ಇದ್ದೀವಿ, ಅದನ್ನು ಕುರಿತು ತುಂಬ ಮಾತಾಡಬೇಕು ಅಂತಿಲ್ಲ, ನಾಲ್ಕು ನಾಲ್ಕು ಮಾತನ್ನು ಆಡಿದರೂ ಸಾಕು. ಅಲ್ಲಿಂದ ಶುರು ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. 4 ಜನನೂ ಕವಿತೆಯನ್ನು ಓದಲಿ ಒಂದೊಂದು, ಆಮೇಲೆ ಅವರ ಕಾವ್ಯ ಪ್ರೇರಣೆಯ ಬಗ್ಗೆ, ಕಾವ್ಯಾಸಕ್ತಿಯ ಬಗ್ಗೆ, ಕಾವ್ಯ ರಚನೆಯ ಬಗ್ಗೆ ಒಂದೆರಡು ಸಾಲುಗಳನ್ನು ಮಾತಾಡಲಿ ಅಂತ ಆಸೆ ಪಡ್ತೀನಿ. ಇವತ್ತು ನನ್ನ ವಿದ್ಯಾರ್ಥಿಯೂ ಹೌದು ಮತ್ತು ನನಗೆ ಬಹಳ ಪ್ರಿಯ ಪಾತ್ರನಾದ ಹುಡುಗನೂ ಹೌದು, ಚಾಂದ್ ಪಾಷ ಹುಟ್ಟಿದಬ್ಬ. ಅದರಿಂದ ಅವನಿಂದಲೇ ಕವಿತೆಯನ್ನು ಈ ಕಡೆಯಿಂದ ಆರಂಭ ಮಾಡೋಣ ಅಂತ.
ಒಂದು ಕವಿತೆ. ಕವಿತೆ ಶೀರ್ಷಿಕೆ ದಾವೆ ಹೂಡಿದ್ದಾನಂತೆ. ಕಾಮನ ಬಿಲ್ಲುಗಳ ಮುಡಿದು ನೀ ಬೀದಿಗಿಳಿಯಬಾರದಿತ್ತು. ಊರ ತುಂಬೆಲ್ಲ ನೀ ಹೆಜ್ಜೆಗಳ ಬಿಟ್ಟು ಹೋದ ದಿನದಿಂದ ನಮ್ಮೂರಿನ ಬೀದಿಗಳಿಗೆ ಹೊಸ ಬಣ್ಣ ಬಂದಿದೆ. ನಿನ್ನ ಕಣ್ಣ ಹೊಡೆತಕ್ಕೆ ಕಳುವಾದ ಕಿಟಕಿ ಬಾಗಿಲುಗಳು ಸ್ವರ್ಗದೂರಿನ ದಾರಿ ಹಿಡಿದಿರಬೇಕು. ಈಗೀಗ ಕಳ್ಳರು ಕೂಡ ಕದಿಯುವುದು ತಪ್ಪು ಎನ್ನುತ್ತಿದ್ದಾರೆ. ಗಂಧದ ಗರಡಿ ಮನೆಯಲ್ಲಿ ವಿಪರೀತ ಗಲಾಟೆಯಾಗಿ ಕೊನೆಗೆ ಸಂಪಿಗೆ ಗೆದ್ದಿದೆಯಂತೆ. ನಿನ್ನ ಪಾದದಡಿಯಲ್ಲಿ ಮಲಗಲು ಪುಣ್ಯ ಮಾಡಿರಬೇಕು. ಪರಿಮಳದ ಪರಸೆಗೆ ಬಂದ ಪಾತರಗಿತ್ತಿಗಳೆಲ್ಲ ಹೂ ಬದಲಿಗೆ ನಿನ್ನ ಕೇಶರಾಶಿಯ ಮೇಲೆ ಕೂತಾಗ ಈ ಗಂಧದ ಗೊಂಬೆಯ ಕಂಡು ಗಂಧರ್ವರೂ ಕೂಡ ಕಾಡುಗಳ್ಳರಾಗುತ್ತಿದ್ದಾರಂತೆ. ಹೊಸ್ತಿಲಲ್ಲಿ ಚೆಲ್ಲಿದ ರಂಗೋಲಿ ಚಿತ್ರದ ಮೈತುಂಬ ನಿನ್ನ ನೆರಳ ತುಂಬಿಕೊಂಡು ಬಣ್ಣದ ಚಿತ್ತಾರವಾಗಿರಲು ಬಣ್ಣದಂಗಡಿಯೇ ಬರಿದಾಗಿರಬೇಕು. ಬೀದಿಗಳೆಲ್ಲ ಓಕುಳಿಯಾಡುತ್ತಿವೆ ನಿನ್ನ ನಗುವ ಕಂಡು. ಈಗೀಗ ಕಾಮನಬಿಲ್ಲು ಕೂಡ ಕಳೆದು ಹೋಗುತ್ತಿದೆಯಂತೆ. ನಿನ್ನ ಕಣ್ಣ ಬೆಳಕಿಗೆ ಊರಗತ್ತಲೆಲ್ಲ ಓಡಿ ಹೋಗಿ ಕಂಬಳಿ ಹುಳದ ಮೈಯೊಳಗಿನ ಬೆಳಕಿನ ಚಿಟ್ಟೆಯೊಂದು ಚಿತ್ರ ಬರೆಯುತ್ತಿದೆ. ನೀ ಹಗಲಿಗೆ ಬಂದೆ ಹೀಗಾಗಿದೆ ಊರೆಲ್ಲ, ಇನ್ನು ಇರುಳು ಬಂದರೆ ಚಂದಿರನ ಗತಿಯೇನು? ಚುಕ್ಕಿಗಳೆಲ್ಲ ಚೀರಾಡುತ್ತಿವೆಯಂತೆ, ಬೆಳದಿಂಗಳು ಕೂಡ ಬರಿದಾಯಿತೆಂದು. ನೀ ತಿಂದು ಬಿಸಾಕಿದ ಸೇಬಿನ ಜೇಬಿನಲ್ಲಿ ಕವಿತೆಯ ಚೂರೊಂದು ಸಿಕ್ಕಿದೆಯಂತೆ. ಪ್ರತಿಮೆಗಳೆಲ್ಲ ನಿನ್ನ ಹೆಸರಿನ ನಕಲೆ ಆಗಿರಲು ಕಾವ್ಯಲೋಕವೇ ನಿನ್ನ ಕಿರುಬೆರಳ ತುದಿಯಲ್ಲಿ ಕೂತಿದೆಯಂತೆ. ನಿನ್ನೆದುರು ಆ ಶಾಕುಂತಲೆಯೂ ಕೂಡ ಸೊರಗಿದವಳಂತೆ ಕಂಡು, ನಿನ್ನೆದುರು ಆ ಶಾಕುಂತಲೆಯೂ ಕೂಡ ಸೊರಗಿದವಳಂತೆ ಕಂಡು ಕಾಳಿದಾಸನು ಕವಿಚಂದ್ರನ ಮೇಲೆ ಕೋರ್ಟಿನಲ್ಲಿ ಧಾವೆ ಹೂಡಿದ್ದಾನಂತೆ.
<laughs> ಒಂದು ನಾಲ್ಕು ಮಾತಾಡು ಅಂತ ಹೇಳಿ.
ಇದ್ರ ಬಗ್ಗೆ.
ಈ ಕವಿತೆ ಬಗ್ಗೆ ಅಲ್ಲ, ನಿನಗೆ
ಅಲ್ಲಲ್ಲ,
ಒಟ್ಟಾರೆ ಕವಿತೆ.
ಕಾವ್ಯಾಸಕ್ತಿ.
ನೀವು ಪಕ್ಷಕ್ಕೆ ಹೇಗೆ ಬಂದ್ರಿ?
ಹಾಂ, ಕಾವ್ಯ ಪಕ್ಷಕ್ಕೆ ಬರೋಕ್ಕೆ ಮುಖ್ಯ ಕಾರಣ ಪಕ್ಷದ ಹಿರಿಯರು ಮಮತಾ, ಇದು ಕಮಲಾ ಮೇಡಮ್ ಅವರು, ಮತ್ತು ಅದರ ಮುಂದುವರೆದಾಗಿ ಮಮತಾ ಮೇಡಮ್ ಅವರು. ಬಹುಶಃ ನಾನು 7-8ನೇ ಕ್ಲಾಸಿಂದ ಪದ್ಯ ಬರೀತಿದ್ದೆ. ಅದು ಪದ್ಯ ಅಂತ ಅನ್ಸ್ಕೊಂತಿರ್ಲಿಲ್ಲ, ಸುಮ್ಮನೆ ಪದ್ಯ ಏನೋ ಗೀಚ್ತಿದ್ದೆ. ಆದರೆ PUCಯಲ್ಲಿ ಬಂದಾಗ MR Kamala madam ನಮಗೆ kannada ಪಾಠ ಮಾಡ್ತಿದ್ರು. ಅವರು ಎಲ್ಲೋ ಹಿಂದೆ ಬುಕ್ ಹಿಂದೆ ರಟ್ಟಿನ ಹಿಂದೆ ಬರ್ದಿರೋದನ್ನ ಒಂದ್ಸತಿ ಅಪ್ಪಿತಪ್ಪಿ ನೋಡಿಬಿಟ್ರು. ಅದೇ ಮಹಾ ಅಪರಾಧ ಆಗಿತ್ತು. ನೋಡಿದ ಮೇಲೆ ಹಿಡ್ಕೊಂಡು ಕಾಲೇಜ್ನಲ್ಲಿ ಯಾವುದೇ ಪ್ರೋಗ್ರಾಮ್ ಇರಲಿ, ಕನಕದಾಸ ಜಯಂತಿಯಿಂದ ಹಿಡಿದು ಅಥವಾ ಗಾಂಧಿ ಜಯಂತಿ ಹಿಡಿದು ಏನೇ ಪ್ರೋಗ್ರಾಮ್ ಆದ್ರೂ ಕೂಡ ಚಾಂದ್ ಒಂದು ಪದ್ಯ ಓದು, ಯಾವುದ್ರ ಬಗ್ಗೆ ಆದ್ರೂ ಪರವಾಗಿಲ್ಲ ಒಂದು ಪದ್ಯ ಓದು ಅಂತ ಓದಿದ್ರು.
ಚಾಂದ್ ಕವಿತೆ
ಹೀಗೆ ಹೀಗೆ ಹೇಳ್ದಾಗ ನಾನು ಅದರಗೋಸ್ಕರ ಪದ್ಯ ಬರೀತಾ ಬರೀತಾ ಹೋದೆ. ಮೇಡಮ್ ಯಾವತ್ತೂ ಕೂಡ ಎಲ್ಲ ಓದೋಕ್ಕೆ ಹೇಳ್ತಿದ್ರು, ಓದ್ತಿದ್ದೆ ನಾನು. ಆದರೆ ಒಂದು ಏನಂದರೆ, ಯಾವತ್ತೂ ಮೇಡಮು ಪದ್ಯ ಹೀಗಲ್ಲ, ಹೀಗೆ ಬರೀಬೇಕು, ಹಾಗೆ ಬರೀಬೇಕು, ಹೀಗೆ ಓದಬೇಕು ಅಂತ ಯಾವತ್ತೂ ಹೇಳಿದವರಲ್ಲ. ಅವ್ರು ಕ್ಲಾಸಲ್ಲಿ ಪಾಠ ಮಾಡ್ತಿದ್ರು, ಅದ್ರ ಪದ್ಯದ ಬಗ್ಗೆ, ನನ್ನ ವೈಯಕ್ತಿಕ ಪದ್ಯದ ಬಗ್ಗೆ ನೀನು ಹಂಗೆ ಬರೀಬೇಕು, ಇದು ಮೆಟಾಫರ್ ಹಂಗಿಲ್ಲ ಹೀಗಿಲ್ಲ ಅಂತ ಯಾವತ್ತೂ ಹೇಳಿದವರಲ್ಲ. ಬಹುಶಃ ನನಗೆ ಈಗ ಅರಿವಾಗಿದೆ, ನನ್ನ ತಪ್ಪು ನನಗೇ ತಿಳಿಲಿ ಅನ್ನೋ ಕಾರಣಕ್ಕೋಸ್ಕರ ಮೇಡಮ್ ಹೇಳಿಲ್ಲ ಅಂತಲೂ ಅನಿಸುತ್ತೆ. ಆದರೆ ಪಾಠ ಮಾಡೋ ಸಂದರ್ಭದಲ್ಲಿ, ಕ್ಲಾಸ್ ಮಾಡುವಾಗ ಏನು ಹೇಳ್ತಿದ್ರಲ್ಲ, ಅದು ಬಹಳಷ್ಟು ನನಗೆ ಸ್ಫೂರ್ತಿ ಆಗ್ತಿತ್ತು. ಹರಿಶ್ಚಂದ್ರನ ಕಾವ್ಯ ಹೇಳಿದಾಗ ನಾನದು ಅವ್ರು ಏನು ಹರಿಶ್ಚಂದ್ರ ಪಾಠ ಮಾಡಿದ್ರೆ ಅದು ಪೂರ್ತಿನೂ ಪದ್ಯದ ರೂಪದಲ್ಲಿ ಬರೆದ್ಬಿಟ್ಟಿದೆ. ಅಲ್ಲ, ಇವನು ಮಾಡಿ ಹರಿಶ್ಚಂದ್ರ ಯಾರು ನಮ್ಮ ಮಾಡಿ ಬರ್ದಿದ್ದಾನ ಅವನು.
ನನ್ನ ಹತ್ರ ಇದೆ ಮಹಾಕಾವ್ಯ.
ಆದರೆ ಅದನ್ನು ಪದ್ಯ ಥರ ನಾವು ನನಗೇನು ಅನ್ಸುತ್ತೆ ಅದು ಹಂಗೆ ಪದ್ಯ ಥರ ಬರ್ಕೊಂಡು ಮೇಡಮ್ಗೆ ಗಿಫ್ಟಾಗಿ ಕೊಟ್ಟಿದ್ದೆ. ಈ ಥರದ್ದು ಏನೇನೋ ಬರ್ಕೊಂಡು ಹೋಗಿದ್ದು PUCಯಲ್ಲಿ. ನಂತರದಲ್ಲಿ ಡಿಗ್ರಿಯಲ್ಲಿ ಬಂದಾಗ ಬೈರಮಂಗಲ ರಾಮೇಗೌಡ ಸರ್ ಇದ್ದರು, ಒಂಜಾಕ್ಷಿ ಮೇಡಮ್ ಅವರು ಪಾಠ ಮಾಡೋದ್ರಿಂದ ಇನ್ನೊಂದಷ್ಟು ಸ್ಫೂರ್ತಿ ಬರೋಕ್ಕೆ ಶುರು ಆಯಿತು. ನಂತರದಲ್ಲಿ ಡಿಗ್ರಿ MAಗೆ ಬೆಂಗಳೂರು ಯೂನಿವರ್ಸಿಟಿ kannada ಅಧ್ಯಯನ ಕೇಂದ್ರಕ್ಕೆ ಸೇರಿಕೊಂಡೆ. ಅಲ್ಲಿ ಸಾಕಷ್ಟು ಜನ ಪ್ರೊಫೆಸರ್ ಸಿಕ್ಕಿದ್ರು. ಅಲ್ಲಿ ನಟರಾಜ್ ಹುಳಿಯಾರ್ ಅವರು, ಮಮತಾಜಿ ಸಾಗರ್ ಅವರು, ಮೇಡಮ್ ಅವರು ಸಿಕ್ಕಿದ ಮೇಲೆ ನನ್ನ ಕವಿತೆ ಬೇರೆದೇ ತಿರುವನ್ನು ಪಡ್ಕೊಂತು. ಆಗಲೇ ಹೇಳ್ದಲ್ಲ, ರಾಜಕೀಯ ತಿರುವು ಅಥವಾ ರಾಜಕೀಯದ ಒಂದು ಸ್ಟ್ಯಾಂಡ್ ತೊಗೋಬೇಕಾದ್ರೆ ಬೇರೆದೇ ಆಯಾಮ ಸಿಗೋಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನನ್ನ ಕವಿತೆ ಇಲ್ಲಿಂದ ಶುರುವಾಗಿ ಈಗ ಮುಂದುವರಿತಾ ಇದೆ. ಸಾಕಲ್ವಾ?
ಇನ್ನು ನಿನ್ಗಿಷ್ಟ ಇದ್ದರೆ ಮಾತಾಡ್ಬೋದು, ಇದು ಆಮೇಲೆ ಮಾತಾಡು.
ಎಲ್ಲರೂ ಮಾತಾಡಲಿ ಮೇಡಮ್, ಆಮೇಲೆ ಮಾತಾಡೋಣ.
ಓಕೆ. ಹಾಂ.
ಎಲ್ರಿಗೂ ನಮಸ್ಕಾರ. ನಾನು ಓದ್ತಿರೋ ಕವನದ ಶೀರ್ಷಿಕೆ ಬಾಂಬು ಅಂತ. ಬಾಂಬ್ ಬಾಂಬ್ ಬೀಳಬಾರದು ಧಡಕ್ಕನೆ ಬಾಂಬು, ಹೇಳದೆ ಕೇಳದೆ ಬೀಳಬಾರದು. ಮುಂಜಾನೆಯ ಸಿಹಿ ನಿದ್ದೆಯಲ್ಲಿರುವಾಗ, ಎಲ್ಲರೂ ನಿತ್ಯದ ಕೆಲಸದಲ್ಲಿರುವಾಗ, ಮನೆ ಮನೆಯ ಅನ್ನ ಬೇಯುತ್ತಿರುವಾಗ ಬೇಡವೇ ಬೇಡ ಬಾಂಬು, ಬೇಡವೇ ಬೇಡ. ಹಸುಗೂಸುಗಳು ನಿದ್ದೆಯಲ್ಲಿ ನಗುವಾಗ, ಹಗಲ ಕೆಲಸ ಮುಗಿಸಿ ಮರಳುವಾಗಲೂ ಅದು ಎದುರಾಗಬಾರದು. ರಾತ್ರಿಯಲ್ಲೆಲ್ಲೋ ಕಿಡಿಯೊಡೆದು ಚಂದ್ರನಿಗೆ ಕಿಚ್ಚು ಹಚ್ಚುವುದಂತೂ ಸಲ್ಲ ಸಲ್ಲ.
ಕೆಳಕ್ಕೆ ಹಾಕುವ ತುರ್ತಾಯ್ತಾ? ಕೊಟ್ಟು ಬಿಡಿ ಮುನ್ಸೂಚನೆ. ವಾರ ಸಮಯ ಹೇಳಿದರೆ ಅತ್ಯುತ್ತಮ. ಪ್ರಾರ್ಥಿಸಲು ಸಮಯ ಕೊಟ್ಟು ಬಿಡಬೇಕು. ಯಾವ ಸಾವು ನೋವೂ ಆಗಬಾರದೆಂದು ಮತ್ತದು ನಿಜವೇ ಆಗಿರಬೇಕು. ಬಾಂಬು ಹಾಕಿದರೂ ಅವಕಾಶವಿರಬೇಕು ಗವಿ ಗಹ್ವರವ ಹೊಕ್ಕು ನಿಲ್ಲಲು, ಗುರಾಣಿ ಹುಡುಕಿ ಹಿಡಿಯಲು. ಯಾರನ್ನೂ ತಾಕದಂಥ ಕೊಡೆಯನೋ ಗಿರಿಧಾರಿಯನೋ ಕಳಿಸಿದರೆ ಮಹಾಪ್ರಸಾದ. ಹಿಡಿತ ತಪ್ಪಿ ಬಿದ್ದರೂ ಹೂವಾಗಬೇಕು ನೆಲ ಮುಟ್ಟುವಷ್ಟರಲ್ಲಿ. ದಿಗ್ಭ್ರಾಂತಿಯ ಬೆನ್ನಿಗೊಂದು ನಗೆಯ ಅಲೆ ಹರಡಿಬಿಡಬೇಕು. ಹಾಕುವುದಾದರೆ ಹಾಕಿಬಿಡಿ ಹೃದಯ ಬೆಸೆಯುವ ಬಾಂಬೊಂದನ್ನು.
ಸರಿ. ನಮ್ಮ ಚಾಂದ್ ಇವತ್ತು ಪೊಲಿಟಿಕಲ್ ಪೊಯಮ್ ಓದಲಿಲ್ಲ, ಅಸ್ಮಾ ಇದ್ದಿದ್ರೆ.
ಇಲ್ಲ, ಅವರು ಪಾರ್ಟಿ ಸ್ವಲ್ಪ
ಅಲ್ಲ, ಪ್ರೀತಿ ಕೂಡ ಪೊಲಿಟಿಕ್ಸ್.
ಇದು
ಪ್ರೀತಿನ ಪಾಲಿಟಿಕ್ಸ್
ಪ್ರೇಮ
ಲಾಸ್ಟ್ ಟೈಮ್ ಕವಿಗೋಷ್ಠಿಲಿ ಅವ್ರ ವೈಫ್ ಬರೆದಿದ್ದಂತ ಹೇಳಿ ಓದಿದ್ದು ಇದೇ ಪದ.
ಮಾಡಿದ್ದಾನೆ. ಚೆನ್ನಾಗಿದೆ ಅದು. ಮಾತಾಡಿ ವಿದ್ಯಾ.
ನನಗೂ ಕವನದ ಸಾಂಗತ್ಯ ಅದೊಂಥರ ಆಶ್ಚರ್ಯಕರವಾಗಿಯೇ ಶುರುವಾಯಿತು ಅಂತ ಹೇಳ್ಬೋದು. ಅಂದರೆ ನಾನು ಕವನ ಬರೆಯೋದು ಮೊದಲಿಂದಲೂ ಕೂಡ ನಾನು ಓದ್ತಾ ಇದ್ದದ್ದು ಜಾಸ್ತಿ ಕಾದಂಬರಿಗಳನ್ನು ಮತ್ತು ಕಥೆಗಳನ್ನು. ಸಹಜವಾಗಿ ಓದಲಿಕ್ಕೆ, ಓದುವ ಸಂಸರ್ಗಕ್ಕೆ ಇದು ಮಾಡಿದವರೆಲ್ಲ ಬಹುಶಃ ಪ್ರಾಥಮಿಕ ಶಾಲೆಯಲ್ಲೇ, ಹೈಸ್ಕೂಲಲ್ಲೇ ಓದ್ಲಿಕ್ಕೆ ಶುರು ಮಾಡ್ತಾರೆ. ನಾನು ಹಾಗೆ ಕಾದಂಬರಿಗಳನ್ನೆಲ್ಲ ಓದ್ತಾ ಇದ್ದೆ. ಕಾದಂಬರಿ ಆಯಿತು, ಹೈಸ್ಕೂಲ್ನಲ್ಲೂ ಅಷ್ಟೇ ಕಾದಂಬರಿಗಳೆಲ್ಲ ಸಹಜವಾಗಿ ನಾನು ಬೇಗ ನನಗೆ ಆಸಕ್ತಿ ಇರ್ತಿತ್ತು, ಓದ್ತಾ ಇದ್ದೆ. ಆದರೆ ಒಂದು ಆ 4ನೇ ಕ್ಲಾಸಲ್ಲಿ ಸುಮ್ಮನೆ ಅಂದರೆ ಅದೊಂದು ಒಂದು ಅವಸರದ ಒಂದು ಆನ್ಸರ್ ಶಾಲೆಯಲ್ಲಿ ಒಂದು ಕ್ವಶನ್ ಪೇಪರಲ್ಲಿ ಏನೋ ಪ್ರಶ್ನೆ ಇತ್ತು. ಅದು ನಿಜವಾಗಿ ಸಂದರ್ಭ ಸಹಿತ ವಿವರಿಸಿಯೇ ಏನೋ ಇವರು ಸರೋಜಿನಿ ನಾಯ್ಡು ಅವರ ಬದುಕಲ್ಲಿ ಏನೋ ಕವನದ ಬಗ್ಗೆ ಇತ್ತು ಅದು. ನಾನೇನು ಮಾಡಿದ್ದೆ, ನೀವೇ ಒಂದು ಕವನ, ಅದ ನಾನು ಅರ್ಥ ಅರ್ಜೆಂಟಲ್ಲಿ ಅದನ್ನು ಹಾಗೆ ಅರ್ಥ ಮಾಡಿಕೊಂಡು ನೀವೇ ಒಂದು ಕವನ ಬರೀರಿ ಅನ್ನೋ ಥರ ಇತ್ತು. ಈಗ ನಾನು ಅದು ಬಿಡಲಿಲ್ಲ, ನಾನು ಒಂದು ಕವನ ಬರೆದು ಹಾಕಿಬಿಟ್ಟಿದ್ದೀನಿ ಆನ್ಸರ್ ಪೇಪರಲ್ಲಿ. ಅದನ್ನು ನೋಡಿ ನಮ್ಮ ಸರ್ ಆಮೇಲೆ ನಮ್ಮ ಅಪ್ಪನ ಹತ್ರ ಹೇಳಿ ನಕ್ಕಿದ್ರು, ಇವಳು ಹೀಗೆ ಕವನ ಬರ್ದಿದ್ದಾಳೆ. ಅದಲ್ಲಿಗೆ ಮುಗಿದೋಯ್ತು. ಆಮೇಲೆ ಅಂದರೆ ಯಾರು ನೀನು ಕವನ ಬರೀ ಆ ಥರ ಯಾರು ನನಗೇನು ಅಲ್ಲಿ ಪ್ರೋತ್ಸಾಹಿಸಲಿಲ್ಲ. ಆದರೆ ಬರವಣಿಗೆ ವಾತಾವರಣದಲ್ಲೇ ನಾನು ಬೆಳೆದಿರೋದು. ಯಾಕೆಂದರೆ ಬಹುಶಃ ನಾನು ಇವತ್ತು ಒಂದು ಪುರವಣಿ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದೀನಲ್ಲ, ಅದನ್ನು ಅಲ್ಲೇ ಮಾಡ್ತಿದ್ನೇನೋ. 7ನೇ ಕ್ಲಾಸಲ್ಲೆಲ್ಲ ಭಿತ್ತಿ ವಾಲ್ ಮ್ಯಾಗ್ಝಿನ್ಗೆ ನಾವೆಲ್ಲರಿಂದ ಸಂಗ್ರಹಿಸೋದು, ಅದನ್ನೆಲ್ಲ ಹಚ್ಚೋದು, ನಾವು ಬರೆಯೋದು, ಇದೆಲ್ಲ ಅಲ್ಲೇ ಶುರುವಾಯಿತು. ಆದರೂ ಕವನ ಬರೆಯೋ ವಿಷಯದಲ್ಲಿ ನಾನು ಯಾವತ್ತೂ ಅಷ್ಟು ಯೋಚನೆ ಮಾಡಲಿಲ್ಲ. ಮತ್ತು ಕಾಲೇಜ್ ದಿವಸಗಳಲ್ಲಿ ಎಲ್ಲೋ ಕವಿಗೋಷ್ಠಿಲೆಲ್ಲ ಅದಲ್ಲೆಲ್ಲ ಒಂದು ಕವನ ಹೀಗೆ ಬರೆದು ಓದಿದ್ದಿದ್ದೆ ಅಷ್ಟೇ. ಅದಾದಮೇಲೂ ಕೂಡ ಮತ್ತೆ ನಾನು kannada ಪ್ರಭದಲ್ಲಿ ಸೇರಿದಾಗ ಅಲ್ಲೊಂದು ಕಾಲೇಜ್ ರಂಗ ಅಂತ ಪತ್ರಿಕೆ ಬರ್ತಿತ್ತು. ಅದರಲ್ಲಿ ನಮ್ಮ ಸರ್ ಒಂದು ಫಿಲ್ಲರ್ಸ್ ಥರ, ಅಂದರೆ ಈಗೆಲ್ಲೋ ಲೇಖನ ಹಾಕಿ ಇಲ್ಲೊಂದು ಸಣ್ಣ ಜಾಗ ಇದೆ, ಅವ್ರು ಬಂದು ಅವರಿಗೆ ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ, ನನ್ನ ಹತ್ರ ಇಲ್ಲಿ ಒಂದು ಸಣ್ಣ ಒಂದು ಹನಿಗವನ ಬರ್ಕೊಡಿ ಅಂತ ಕೇಳೋರು ಅವರು. ಅವರಿಗೆ ಅಂದರೆ ಅವ್ರು ನಾನು ಕಾಲೇಜ್ ದಿವಸಗಳಲ್ಲಿ ಇದ್ದಾಗ ಅಲ್ಲಿಗೆ ಲೇಖನಗಳೆಲ್ಲ ಬರೀತಿದ್ದೆ. ಅದಕ್ಕಾಗಿ ಬಂದು ಬಂದು ಅದು ಅಲ್ಲೆಲ್ಲ ಜಾಗ ಇದ್ದಾಗೆಲ್ಲ ಒಂದು ಕವನ ಕೊಡಿ ಇಲ್ಲಿಗೆ ಅಂತ ಕೇಳೋದು. ನಾವು ಅವ್ರು ಕೇಳಿದಾಗ ಒಂದು ಕೊಡ್ತಿದ್ದೆ. ಆ ಥರ ಅದು ಮತ್ತು ನನಗೆ ಅದು ನಾನು ಬರಿಬೇಕು ನಂಗೆ ಅನ್ನಿಸ್ಲಿಲ್ಲ ಹಾಗೆ. ಆಮೇಲೆ ಹೀಗೆ ಅದು ಮತ್ತು ನನಗೆ ಅಷ್ಟೇ ಎಲ್ಲೋ ಬಿಡುವಿನಲ್ಲಿ ಕಥೆಯನ್ನು ಒಂದೆರಡು ಬರೆದದ್ದಿತ್ತು, ಆದರೆ ಕವನ ಅಂತ ನಾನು ಬರೀಲಿಕ್ಕೆ ಹೋಗಿರಲಿಲ್ಲ. ಆದರೆ ಸುಮಾರು 2014-15 ಈ ಸಮಯದಲ್ಲಿ ನಾನು ಇದು ಸುವರ್ಣ ನ್ಯೂಸ್ ಅಂತ ಇದರಲ್ಲಿದ್ದೆ. ಅಲ್ಲಿ ಏನಾಗ್ತಿತ್ತು ಅಂದರೆ ಬರವಣಿಗೆಗೆ ಅಷ್ಟು ಅವಕಾಶ ಇರೋದಿಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ, ಬೇರೆ ಯಾವುದು ಲೇಖನಗಳನ್ನು ಕೂಡ ಬರವಣಿಗೆ ಅವಕಾಶ ಇರೋದಿಲ್ಲ. ಬಹುಶಃ ಅಭಿವ್ಯಕ್ತಿಗೆ ನನಗೆ ಬೇರೆಲ್ಲೂ ಅವಕಾಶ ಇಲ್ಲ ಅನ್ನೋ ಕಾರಣಕ್ಕೂ ಅಲ್ಲಿ ಒಂದು ಕವನ ಬರೆದೆ. ಅದ್ಯಾವುದೋ ಕವಿಗೋಷ್ಠಿಯಲ್ಲೂ ಓದಿದೆ ಮತ್ತು ನಾನಂತ ಅದನ್ನು ಗಮನಿಸಲಿಕ್ಕೆ ಹೋಗಲಿಲ್ಲ. ಮುಂದೊಂದು ಸಮಯದಲ್ಲಿ ನನಗೆ ತೀವ್ರವಾಗಿ ಕಾಡಿ ಅವುಗಳೇ ಬರೆಸ್ಕೊಂಡು ಒಂದೇ ಒಂದೇ ಸಮನೆ ಒಂದಷ್ಟು ಕವನಗಳನ್ನು ಬರಿತಾ ಹೋದೆ ಅಲ್ಲಿ ಇಲ್ಲಿ ಅಂತ. ಬಹುಶಃ ಆ ಕವನಗಳೆಲ್ಲ ಅಂದರೆ ಬರೆಸ್ಕೊ ಅಂತ ಹೇಳಿ ಒತ್ತಾಯಪೂರ್ವಕ ಅವುಗಳೇ ಬರೆಸ್ಕೊಂಡವು. ಹೀಗಾಗಿ ನಾನು ಕವನಗಳ ಗೋಜಿಗೆ ಬಿದ್ದೆ. ಅದಾದಮೇಲೆ ನಾನು ಬರೀಲಿಕ್ಕೆ ಶುರು ಮಾಡಿದ ಮೇಲೆ ಆದಷ್ಟು ಗಂಭೀರವಾಗಿ ಕವನ ಸಂಕಲನಗಳನ್ನು ಬೇರೆಯವರದ್ದನ್ನು ಆದಷ್ಟು ಓದಲಿಕ್ಕೆ ಶುರು ಮಾಡಿದ್ದು. ಬಹುಶಃ ಅದೇ ನನ್ನ ಒಳಗಿನ ಒತ್ತಡಕ್ಕೆ ಹಾಗೆ ನನಗೇನೋ ಹೇಳಲಿಕ್ಕಿದೆ, ನಾನು ಬೇರೆಲ್ಲ ನನಗೆ ನಾನು ಪತ್ರಿಕೆಯಲ್ಲಿರೋ ಸಹಜವಾಗಿ ಲೇಖನಗಳನ್ನು ಬೇಕಾದಾಗ ನಾನು ಬರ್ಕೋಬೋದು, ಅಥವಾ ಈಗ ಇವತ್ತು ನಮಗೆ ಸೋಷಿಯಲ್ ಮೀಡಿಯಾ ಇದೆ, ಅಲ್ಲೂ ನಾವು ಬರ್ಕೋಬೋದು. ಅವು ಎಲ್ಲೂ ಏನೋ ಹೇಳಲಿಕ್ಕಾಗದೇ ಇರುವಂಥದ್ದು, ನನಗೇನೋ ಹೇಳಲಿಕ್ಕಿದೆ, ಈ ಜಗತ್ತಿಗೆ ನಾನೇನೋ ತಿಳಿಸ್ಬೇಕು ಅನ್ನುವಂಥದ್ದು ಆ ಒತ್ತಡ ಒಳಗಿಂದ ಬಂದಿರೋ ಕಾರಣ ನಾನು ಕವನದ ಈ ಸಹವಾಸಕ್ಕೆ ಬಂದೆ ಅಂತ ಹೇಳ್ಬೋದು.